Hi friends, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತೊಂದು ಟಾಪಿಕ್ಕು ಏನಂದರೆ, ಇವತ್ತು ನಮ್ಮ ಹುಡುಗರು ಕೆಟ್ಟ ಚಟ, ಬ್ರಾಂಡಿ, ವಿಸ್ಕಿ, ಗುಟ್ಕಾ, ತಂಬಾಕ, ಬೀಡಿ, ಸಿಗರೇಟ್ ಅಂತ ನೂರಾರು ಚಟಗಳನ್ನು ಮಾಡಿ ತಮ್ಮ ಆರೋಗ್ಯವನ್ನು ಹಾಳು ಮಾಡ್ಕೊತಾ ಇದ್ದಾರೆ. ಇವತ್ತು ನಿಮ್ಮ ತಂದೆ ತಾಯಿ ನಿಮ್ಮನ್ನು ಎಷ್ಟು ಕಷ್ಟಪಟ್ಟು ಸಾಕಿರ್ತಾರಂತ ನಿಮಗೇನಾದರೂ ಗೊತ್ತಿದೆನಾ? ಹಾಂ, ನೀವು ಚಿಕ್ಕವರಿಂದ ಹಿಡಿದು ದೊಡ್ಡವರು ಆಗೋವರೆಗೂ ನಿಮ್ಮ ತಂದೆ ತಾಯಿ ನಿಮ್ಮನ್ನು ಎಷ್ಟು ಜೋಪಾನವಾಗಿ ಸಾಕಿರ್ತಾರೆ ಅಲ್ವಾ? ಹಾಂ, ನೀವು ಅದನ್ನು ಬಿಟ್ಟು ನೀವು ಅಂಥ ಕೆಟ್ಟ ಚಟ ನೀವು ಮಾಡೋ ಬದಲಿ, ಹಾಂ, ನೀವು ಫುಡ್ ತಿನ್ನಿರಿ, ನೀವು ಹಣ್ಣು ಹಂಪ್ಲು ತಿನ್ನಿರಿ. ಹಾಂ, ನಮ್ಮ ದಾವಣಗೆರೆ ಕಡೆ ನೀವು ಬಂದರೆ ನಿಮಗೆ ಎಂತೆಂಥ ಫುಡ್ ಬೇಕು ನಿಮಗೆ? ಬೆಣ್ಣೆ ದೋಸೆ ಸಿಗುತ್ತೆ, ಮಿರ್ಚಿ ಮಂಡಕ್ಕಿ ಸಿಗುತ್ತೆ, ಅಂಥವು ಚೆನ್ನಾಗಿರೋ ಫುಡ್ ತಿನ್ನಿರಿ ಫ್ರೆಂಡ್ಸ್. ಅದನ್ನು ಬಿಟ್ಟು ನೀವು ಕೆಟ್ಟ ಚಟ ಮಾಡಿ ನಿಮ್ಮ ಆರೋಗ್ಯವನ್ನು ನೀವು ಹಾಳು ಮಾಡ್ಕೋಬೇಡ್ರಿ. ಒಬ್ಬೊಬ್ಬರು ಒಬ್ಬೊಬ್ಬರು ಏನು ಮಾಡ್ತಾರಂದರೆ, ರಾತ್ರಿ ಹೊತ್ತು ಡ್ರಿಂಕ್ಸ್ ಮಾಡ್ಕೊಂಬಂದು ಅವ್ರ ತಂದೆ ತಾಯಿನ ಹಿಂಸೆ ಮಾಡ್ತಾರೆ. ಒಬ್ಬೊಬ್ಬರು ಒಬ್ಬೊಬ್ಬರು ಹೊಡಿತಾರೆ ಅವ್ರ ತಂದೆ ತಾಯಿನ. ಆ ಥರ ಮಾಡೋದು ತಪ್ಪಾಗುತ್ತೆ ಫ್ರೆಂಡ್ಸ್. ಹಾಂ, ನಿಮ್ಮನ್ನು ಎಷ್ಟು ಕಷ್ಟಪಟ್ಟು ಸಾಕಿರ್ತಾರ ಸಾಕಿರ್ತಾರ ಅಲ್ವಾ? ಹಾಂ, ನೀವು ಹಾಗೆ ನೀವು ದೊಡ್ಡವರಾದ್ಮೇಲೆ ನಿಮ್ಮ ತಂದೆ ತಾಯಿನ ನೀವು ಸಾಕಬೇಕು ಫ್ರೆಂಡ್ಸ್. ಹಾಂ, ಇವತ್ತೇ ಬಿಟ್ಬಿಡ್ರಿ ಫ್ರೆಂಡ್ಸ್ ಅಂತ ಕೆಟ್ಟ ಚಟ. ಬ್ರ್ಯಾಂಡಿ ಡ್ರಿಂಕ್ಸ್ ಮಾಡೋದು ನಿಮ್ಮ ಆರೋಗ್ಯಕ್ಕೆ ತುಂಬ ಹಾನಿಕರ ಆಗುತ್ತೆ ಫ್ರೆಂಡ್ಸ್. ಎಲ್ಲ ಚಟ ಅದು ನೀವು ಎಷ್ಟು ನೀವು ಫುಡ್ ತಿನ್ನಿರಿ ಫ್ರೆಂಡ್ಸ್. ಹ್ಞೂ, ಎಂತೆಂಥ ಫುಡ್ ಬೇಕು ನಿಮಗೆ? ಹಾಂ, ಮತ್ತು ಒಬ್ಬೊಬ್ಬರು ಏನು ಮಾಡ್ತಾರಂದರೆ, ಸ್ಯಾಲ್ರಿ ಬಂದ ತಕ್ಷಣ ಅಲ್ಲೇ ಡ್ರಾ ಅಲ್ಲೇ ಬಹುಮಾನ ಮಾಡಿ ಮುಗಿಸ್ಬಿಡ್ತಾರೆ, ದುಡ್ಡು ಸೇವ್ ಮಾಡಲ್ಲ. ಹಾಂ, ಏನೋ ಕಷ್ಟ ಕಾಲದಲ್ಲಿ ಬೇಕಾಗುತ್ತೆ, ಆರೋಗ್ಯದಲ್ಲಿ ಏರ್ಪೇರಾದರೆ ಹಾಸ್ಪಿಟ್ಲಿಗೆ ತೋರ್ಸೋಕ್ಕೆ ಬೇಕಾಗುತ್ತೆ ದುಡ್ಡು, ಹಾಂ ಅಂತ ಅವರು ಮುಂದಾಲೋಚನೆ ಮಾಡಲ್ಲ. ಹಾಂ, ಅವತ್ತು ಸ್ಯಾಲ್ರಿ ಬಂದ ಅವತ್ತು ರಾತ್ರಿನೇ ಎಲ್ಲ ಖರ್ಚು ಮಾಡಿಬಿಡ್ತಾರೆ ಡ್ರಿಂಕ್ಸು ಗಿಂಕ್ಸು ಅಂತ. ಹಾಂ, ದುಡ್ಡು ಸೇವ್ ಮಾಡಲ್ಲ. ಹಾಂ, ಆ ಥರ ಮಾಡೋದು ತಪ್ಪಾಗುತ್ತೆ ಫ್ರೆಂಡ್ಸ್. ಹಾಂ, ಅಲ್ಲೇ ಇವತ್ತೇ ಬಿಟ್ಬಿಟ್ರಿ ಕೆಟ್ಟ ಚಟನ. ಫುಡ್ ತಿನ್ನಿರಿ, ನಿಮಗೆ ಎಂತೆಂಥ ಫುಡ್ ಬೇಕು ನಿಮಗೆ? ಹಾಂ.